ಆ್ಯಕ್ಚುಲಿ ನಾನು ಈ ಮೂವಿನ ಆಲ್ರೆಡಿ ದುಬೈ ಡಿಸ್ಟ್ರಿಬ್ಯೂಟ್ ಮಾಡಿದ್ದೆ. ತುಂಬ ಚೆನ್ನಾಗಿದೆ.
Classic film, hundred percent.
ಏನು ಇಷ್ಟ ಆಯ್ತು?
ಏನೇ ಎಲ್ಲ ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ. ಈಗಿನ ಕಾಲಕ್ಕೆ ತಕ್ಕಂತೆ ಚೆನ್ನಾಗಿದೆ. ಹುಡುಗರು ನೋಡಬೇಕಾದ ಚಿತ್ರ, ವೆರಿ ಫೈನ್.
ಡೈಲಾಗ್ ಐತಲ್ರ ಇಲ್ಲಿ, ಹೀರೋನು ನಾನೇ ವಿಲನು ನಾನೇ ಅಂತಲ್ಲ, ಚೆನ್ನಾಗೈತೆ ಮತ್ತೆ ಮನ್ಸಿಗೆ.
ಏನು ಇಷ್ಟ ಆಯಿತು? ಯಾಕೆ ಅಳ್ತಾ ಇದ್ದೀರಾ?
ಅದಿಷ್ಟು ಅಲ್ಲ, ಅಷ್ಟು ಟೆನ್ಷನ್ ಅದು ಭಾರಿ ಅದು.
ಏನಾಯ್ತು?
ಇಷ್ಟು ಇಷ್ಟ ಅದು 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 ಸಹ ಅದು ಆ್ಯಕ್ಟಿಂಗ್ ಹೆಂಗೆ ಹೊಡಿ ನನಗೆ ಹಿಂಗೆ ತಿರುಗಿ ಹೊಡೆದು ಹೆಂಗೆ ಹೊಡಿ ಮಾತ್ರ.
ಸಿನಿಮಾ ನೋಡಿ, ಅದ್ಭುತವಾಗಿದೆ.
ಹಾಂ,
ಪ್ರತಿಯೊಬ್ಬರು
ಅಷ್ಟು ಚೆನ್ನಾಗಿದೆ.
ಯಾವ ಪಾಯಿಂಟ್ ತುಂಬಾ ಟಚ್ ಆಯ್ತು ಸಿನಿಮಾದಲ್ಲಿ? ಯಾವ ಪಾಯಿಂಟ್ ತುಂಬಾ ಟಚ್ ಆಯ್ತು ನಿಮ್ಗೆ?
ಅದೇ ಇಲ್ಲಿ ಎಲ್ಲ ನೋಡಿ, ಇಲ್ಲಿ ವಿಲನ್ ನಾನೇ ಹೀರೋ ನಾನು ಅಂತ ನೆನ್ಪು ಹೆಂಗೆ ಎಲ್ಲ ಮಾಡಿದ ಡೈಲಾಗ್ ಎಷ್ಟು ಚೆನ್ನಾಗೈತೆ ಗೊತ್ತಾ?
ಅದು ನೀವು ಹೇಳ್ಬೇಕು ಸರ್.
ಪದೇ ಪದೇ ನೋಡ್ಬೇಕು, ಅಷ್ಟು ಇಷ್ಟ, ಅಷ್ಟು ಇಷ್ಟ ಆಗುತ್ತೆ ಸಿನಿಮಾ. ನಾವೇನು ಅನ್ಕೊಂಡಿದ್ವಿ, ವಿದ್ಯೆ ವಿದ್ಯಾರ್ಥಿಗಳು ಏನಪ್ಪ ಎಲ್ಲ ಹೊಸವ್ರು ಬರ್ತಾರ, ಸಿನಿಮಾಗೆ ಹೋಗಮ್ಮ ಬೇಡ ಅನ್ಕೊಂಡಿದ್ವಿ ನಾವು ಫಸ್ಟು. ಸಿನಿಮಾಗೆ ಬಂದ್ಮೇಲೆ ಗೊತ್ತಾಯ್ತು ನನಗೆ ಹೆಂಗೈತೆ ಅನ್ನೋದು. ಚೆನ್ನಾಗಿ.
ತುಂಬ ಸೂಪರ್ ಆಗಿದೆ ಸರ್. ಇವತ್ತಿನ ಒಂದು ಎಜುಕೇಷನ್ ಡಿಪಾರ್ಟ್ಮೆಂಟ್ ಇಲ್ಲಿ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಕಾಲೇಜಿನಲ್ಲಿ ಏನೇನು ನಡೀತಾ ಇದೆ, ರ್ಯಾಗಿಂಗ್ ಯಾವ ಥರ ನಡೀತಾ ಇದೆ, ಆ ರ್ಯಾಗಿಂಗಿಂದ ಶ್ರೀಮಂತರ ಮಕ್ಕಳು ಬಡವರ ಮಕ್ಕಳು ಹೇಗೆ ಇದೆ ಹಾಳಾಗ್ತಾ ಇದ್ದಾರೆ ಅನ್ನೋ ದೃಷ್ಟಿಯಿಂದ ಅದನ್ನು ಮತ್ತೆ ಚೇಂಜ್ ಮಾಡಿ ಶ್ರೀಮಂತರ ಮಕ್ಕಳನ್ನೇ ಇವತ್ತು ಚೇಂಜ್ ಮಾಡಿರೋದು ಒಂದು ತಾಕತ್ತು ಈ ಒಂದು ಫಿಲಮಿಗಿದೆ ಅನ್ನೋದನ್ನ ನಾನು ಹೇಳ್ತೇನೆ.
ಹೌದು, ಸೂಪರ್.